ಎಲ್ಲರಿಗೂ ನಮಸ್ಕಾರ, welcome to P M's classes. ನಾನು ajitkumarpm. ಸೊ ಈಗ ಸದ್ಯದಲ್ಲಿ ನಮಗೆ ಕೆ ಎಸ್ ಏನು ಕೆ ಪಿ ಎಸ್ ಸಿ ಇಪ್ಪತ್ತೇಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಸಂತ ಪೇಪರ್ ಇತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ನಿಮ್ಗೇನಿದೆ ಕನ್ಫ್ಯೂಷನ್ಗಳಿರೋದನ್ನ ನೋಡ್ತಾ ಇದ್ವಿ. ಯಾಕಂದ್ರೆ ಕೆಲವೊಬ್ರು ಡಿಸ್ಕಷನ್ ಮಾಡ್ಬೇಕಾದ್ರೆ ಹೇಳ್ತಾರೆ, ಗ್ರೇಸ್ ಮಾರ್ಕ್ಸ್ ಸಿಕ್ಕಿದ್ರೆ ಸಾಕಲ್ವಾ ಸರ್, ರೀ ಎಕ್ಸಾಮ್ ಯಾಕೆ ಬೇಕು, ಹೌದಲ್ವಾ? ಅದನ್ನ ಅರ್ಥ ಮಾಡ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಈ ಒಂದು ವಿಡಿಯೋದಲ್ಲಿ ಮಾಡೋಣ. ಅದಕ್ಕಿಂತ ಮೊದಲು ಸೊ ನೆನಪಿರ್ಲಿ, ಈ ಒಂದು ಪರ್ಟಿಕ್ಯುಲರ್ ಆದಂತಹ ಎಕ್ಸಾಮ್ ನ ಟ್ರಾನ್ಸ್ಲೇಷನ್ ಅನ್ನು ನೀವೇನಾದ್ರೂ ನೋಡೋದಕ್ಕೆ ಹೋದ್ರೆ ಅಥವಾ ಪೇಪರ್ ಅನ್ನು ಕೂಡ ನೀವು ನೋಡೋದಕ್ಕೆ ಹೋದ್ರೆ, ಕೆಲವೊಬ್ರು ಹೇಳ್ತಾರೆ ನಾವು ಇಂಗ್ಲಿಷ್ ಮೀಡಿಯಂನವರು ನಮ್ಗೇನು ಪ್ರಾಬ್ಲಮ್ ಆಗಿಲ್ಲ, ನಾವು ಸೊ ಈಸಿಯಾಗಿ ಸ್ಕೋರ್ ಮಾಡ್ತಾ ಇದೀವಿ. ಕನ್ನಡ ಮೀಡಿಯಂನವರು ಏನಾದ್ರೂ ಈ ತರ ನೀವು ಅಬ್ಜೆಕ್ಷನ್ ಅನ್ನ ಹೇಳ್ತಾ ಇದೀವಿ ಅಂತಂದ್ರೆ ನಾವು ಇಂಗ್ಲಿಷ್ ಮೀಡಿಯಂನವರು ಅದಕ್ಕೆ ಮುಂದಕ್ಕೆ ಬರಲ್ಲ, ಈ ತರದೆಲ್ಲ ಹೇಳ್ತಾ ಇದ್ರು. ಆದ್ರೆ ನೀವೇನಾದ್ರೂ ಇಂಗ್ಲಿಷ್ ಮೀಡಿಯಂನ ಕ್ವಶನ್ ಗಳನ್ನ ಕೂಡ ನೋಡಿದ್ರು ಕೂಡ ಅದರಲ್ಲಿಯೂ ಕೂಡ ಆಂಬಿಗ್ಯೂಟಿ ಇರೋದನ್ನ ನೋಡ್ತೀರಾ. ಸೊ ಬರೀ ಟ್ರಾನ್ಸ್ಲೇಷನ್ ಅಲ್ಲಿ ಅಷ್ಟೇ ಎರರ್ ಆಗಿಲ್ಲ, ಅದರ ಜೊತೆಲಿ ನಿಮ್ಗೆಲ್ಲ ಏನಾಗಿದೆ, ಸೊ ಇವನ್ ಇಂಗ್ಲಿಷ್ ಮೀಡಿಯಂ ಕ್ವಶನ್ಸ್ ಗಳ ಒಳಗಡೆನೂ ಕೂಡ ನಿಮ್ಗೆ ಬಹಳಷ್ಟು ಆಂಬಿಗ್ಯೂಟಿ ಇರೋದನ್ನ ನೋಡ್ತೀರಾ. ಓಕೆ, ಸೊ ಅದಕ್ಕಾಗಿ ಆಲ್ರೆಡಿ ನಮ್ಮಲ್ಲಿ ಶಂಕರ್ ಅವರು ಒಂದು ಪಿ ಡಿ ಎಫ್ ಅನ್ನ ಬಿಟ್ಟಿರೋದನ್ನ ನೋಡ್ಬೋದು ನೀವು. ಅದರೊಳಗಡೆ ಎಲ್ಲ ಒಂದು ಪರ್ಟಿಕ್ಯುಲರ್ ಆದಂತಹ ಮಾಹಿತಿಗಳನ್ನ ನೀಡಿದ್ದಾರೆ. ಯಾವ ಪರ್ಟಿಕ್ಯುಲರ್ ಆದಂತಹ ಎಕ್ಸಾ ಪರ್ಟಿಕ್ಯುಲರ್ ಆದಂತಹ ಕ್ವಶನ್ಗೆ ಯಾವ ರೀತಿಯ ಒಂದು ಆನ್ಸರ್ ಆಗ್ಬೇಕಿತ್ತು, ಸೂಟೇಬಲ್ ಆದಂತಹ ಆನ್ಸರ್. ಆದ್ರೆ ಯಾಕೆ ಆ ಒಂದು ಸೂಟೇಬಲ್ ಆನ್ಸರ್ ಅನ್ನ ಕೊಡೋದ್ರಲ್ಲಿ ಎಡವಿದ್ದಾರೆ ಕೆ ಪಿ ಎಸ್ ಸಿ, ಈ ತರದೆಲ್ಲ ನೀವು ನೋಡ್ತೀರಾ. ಕೆಲವೊಂದು ಪ್ರಶ್ನೆಗಳಲ್ಲಿ ಸರಿಯಾದಂತಹ ಉತ್ತರ ನಿಮ್ಗೆ ಏನಿಲ್ಲ, ಆಪ್ಷನ್ ನಲ್ಲಿ ಇಲ್ಲವೇ ಇಲ್ಲ. ಸೊ ಅಂತ ಸಂದರ್ಭದಲ್ಲಿ ಅದನ್ನ ಗ್ರೇಸ್ ಮಾರ್ಕ್ಸ್ ಕೊಡ್ಲೇಬೇಕಾಗತ್ತೆ ಅಂತ ಹೇಳಿ ನೋಡ್ತಾರೆ. ಈಗ ಕೆಲವೊಬ್ರು ಹೇಳ್ತಾರೆ ಗ್ರೇಸ್ ಮಾರ್ಕ್ಸ್ ಸಿಗ್ತಾ ಇದೆ ಅಂತಂದ್ರೆ ಅದರಿಂದ ಏನು ಪ್ರಾಬ್ಲಮ್ ಇಲ್ವಲ್ಲ, ಅದರಿಂದ ಎಲ್ಲರಿಗೂ ಹೆಲ್ಪ್ ಆಗತ್ತೆ, ರೀ ಎಕ್ಸಾಮ್ ಅನ್ನ ಯಾಕೆ ಕೇಳ್ತಾ ಇದ್ದೀರಾ? ಸೊ ಇನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಓಕೆ, ಸೊ ನಾನೀಗ ಗ್ರೇಸ್ ಮಾರ್ಕ್ಸ್ ಗೆ ಸಂಬಂಧಪಟ್ಟ ಹಾಗೆ ಮೂರು ವ್ಯಕ್ತಿಗಳು ಅಥವಾ ಮೂರು ಅಭ್ಯರ್ಥಿಗಳ ಮಾರ್ಕ್ಸ್ ಅನ್ನ ತಗೋತೇನೆ. ಸೊ ಒಬ್ಬ ಅಭ್ಯರ್ಥಿ ಏನಾಗಿದ್ದಾನೆ, ಇವರು ನಾಲ್ಕುನೂರಕ್ಕೆ ನೂರ ಐವತ್ತನ್ನ ಸ್ಕೋರ್ ಮಾಡಿದ್ದಾರೆ. ನೂರ ಐವತ್ತು ಮಾರ್ಕ್ಸ್ ಅನ್ನ ನಾಲ್ಕುನೂರಲ್ಲಿ ಸ್ಕೋರ್ ಮಾಡಿದ್ದಾರೆ. ಅಂದ್ರೆ ಕರೆಕ್ಟ್ ಎಷ್ಟಿರ್ಬೋದು, ಎಂಬತ್ತು ಕರೆಕ್ಟ್ ಕ್ವಶನ್ಸ್ ಇರ್ಬೋದು. ರಾಂಗ್ ಎಷ್ಟಿದೆ, ಇಪ್ಪತ್ತು. ಎಂಬತ್ತು ಗುಣಿಸು ಎರಡು ಪ್ರತಿ ಕ್ವಶನ್ಸ್ಗೆ ಸರಿಯಾದಂತ ಉತ್ತರಗಳಿಗೆ ಎರಡು ಮಾರ್ಕ್ಸ್ ಇರುತ್ತೆ. ರಾಂಗ್ ಇದ್ರೆ ಅಲ್ಲಿ ನಿಮ್ಗೆ ಏನಾಗುತ್ತೆ, zero point two five of allotted marks. ಅಂದ್ರೆ ಎರಡರಲ್ಲಿ ಜೀರೋ ಪಾಯಿಂಟ್ ಟೂ ಫೈವ್ ಅಂದ್ರೆ ಒಂದು ಬ ನಾಲ್ಕರಲ್ಲಿ ಒಂದು ಭಾಗ ಅಂತಂದ್ರೆ ಸೊ ಅವಾಗ ನಿಮ್ಗೆ ಏನಾಗುತ್ತೆ, ಪಾಯಿಂಟ್ ಫೈವ್ ಕಟ್ ಆಗುತ್ತೆ. ಪ್ರತಿ ರಾಂಗ್ ಆನ್ಸರ್ಗೆ ಪಾಯಿಂಟ್ ಫೈವ್ ಕಟ್ ಆಗುತ್ತೆ. ಅಂದ್ರೆ ಎಂ ಎಂಬತ್ತು ಇಂಟು ಎರಡು ಏನಾಯ್ತು, ನೂರ ಅರವತ್ತು ಮಾರ್ಕ್ಸ್. ನೆಗೆಟಿವ್ ಹೋಗಿರೋದೇನು ಇಪ್ಪತ್ತು ಇಂಟು ಪಾಯಿಂಟ್ ಫೈವ್ ಅಂತಂದಾಗ ಹತ್ತು. ಸೊ ಟೋಟಲ್ ಆಗಿ ನಿಮ್ಗೆ ಏನಾಗಿದೆ, ನೂರ ಐವತ್ತು ಮಾರ್ಕ್ಸ್ ಬಂದಿದೆ ಅಂತ ಥಿಂಕ್ ಮಾಡಿ. ಸೊ ಇನ್ನೊಬ್ಬ ವ್ಯಕ್ತಿ ಅಥವಾ ಅಭ್ಯರ್ಥಿ ಅಭ್ಯರ್ಥಿ ಬಿ ಅವ್ರದ್ದು ಎಷ್ಟಿದೆ, ನೂರು ಮಾರ್ಕ್ಸ್, ನಾಲ್ಕುನೂರಲ್ಲಿ ನೂರನ್ನ ಸ್ಕೋರ್ ಮಾಡಿದ್ದಾರೆ. ಏನಿರ್ಬೋದು, ಕರೆಕ್ಟ್ ಎಪ್ಪತ್ತು, ಎಪ್ಪತ್ತು ಗುಣಿಸು ಎರಡು ನೂರ ನಲವತ್ತು. ರಾಂಗ್ ಎಷ್ಟಿರ್ಬೋದು, ಎಂಬತ್ತು. ಟೋಟಲ್ ಆಗಿ ಎರಡ್ ನೂರು ಕ್ವಶನ್ಸ್ ಗಳನ್ನ ಮಾತಾಡ್ತಿದ್ರೆ ನೂರ ಐವತ್ತು ಕ್ವಶನ್ ಅಟೆಂಡ್ ಮಾಡಿದ್ದಾರೆ ಅಂತ ಥಿಂಕ್ ಮಾಡಿ.
ಸೊ ಮೊದಲನೆಯವರು ಬರೀ ನೂರು ಕ್ವಶನ್ ಅಟೆಂಡ್ ಮಾಡಿದ್ದಾರೆ, ಅದಕ್ಕಾಗಿ ಅಕ್ಯುರೇಸಿ ಜಾಸ್ತಿ ಇದೆ, ಮಾರ್ಕ್ಸ್ ಜಾಸ್ತಿ. ಎರಡನೇವರು ಇವ್ರೇನ್ ಮಾಡಿದ್ದಾರೆ, ಸೊ ಎಲ್ಲವನ್ನ ಅಟೆಂಡ್ ಮಾಡೋದಕ್ಕೆ ಹೋಗಿದ್ದಾರೆ, ಆ ಕಾರಣಕ್ಕಾಗಿ ಅಕ್ಯುರೇಸಿ ಸ್ವಲ್ಪ ಕಡಿಮೆ ಆಗಿದೆ, ಅದಕ್ಕಾಗಿ ಮಾರ್ಕ್ಸ್ ಕಡಿಮೆ ಆಗ್ತದೆ. ಈಗ ನೂರ ನಲವತ್ತರಲ್ಲಿ ಎಂಬತ್ತು ಗುಣಿಸು ಪಾಯಿಂಟ್ ಫೈವ್ ಅಂತಂದಾಗ ಏನಾಯ್ತು? ಸೊ ಇಲ್ಲಿ ನಲವತ್ತು ಮಾರ್ಕ್ಸ್ ಅನ್ನ ನೀವು ಕಟ್ ಮಾಡ್ಬೇಕಾಯ್ತು, ಉಳಿದಿದ್ದು ಎಷ್ಟು? ಸೊ ನೂರು ಮಾರ್ಕ್ಸ್ ಬರುತ್ತೆ. ಅದೇ ರೀತಿಯಲ್ಲಿ ಮತ್ತೊಂದು ಎಂಬತ್ತು ಮಾರ್ಕ್ಸ್ ಅನ್ನ ಪಡೆದಂತ ಅಭ್ಯರ್ಥಿ ಅಂತ ಥಿಂಕ್ ಮಾಡಿ, ಅರವತ್ತೈದು ಕರೆಕ್ಟ್ ಆಗಿದೆ, ರಾಂಗ್ ಎಷ್ಟಾಗಿದೆ? ನೂರಾಗಿದೆ. ಅರವತ್ತೈದು ಗುಣಿಸು ಎರಡು ಅಂತಂದಾಗ ನಮ್ಗೆ ಎಷ್ಟಾಗತ್ತೆ? ಅದು ನೂರ ಮೂವತ್ತಾಗತ್ತೆ. ನೂರು ಗುಣಿಸು ಪಾಯಿಂಟ್ ಫೈವ್ ಅಂತಂದಾಗ ಅಲ್ಲಿ ಏನಾಗುತ್ತೆ? ಐವತ್ತು ಕಟ್ ಆಗುತ್ತೆ. ನೂರ ಮೂವತ್ತರಲ್ಲಿ ಐವತ್ತು ಕಟ್ ಆದ್ರೆ ನೆಗೆಟಿವ್ ಆದ್ರೆ ಎಂಬತ್ತು ಮಾರ್ಕ್ಸ್ ಬರುತ್ತೆ, ಹೌದಾ? ಈಗ ಸಪೋಸ್ ಥಿಂಕ್ ಮಾಡೋಣ, ಇದರಲ್ಲಿ ನಿಮ್ಗೆ ಒಂದಿಷ್ಟು ಗ್ರೇಸ್ ಮಾರ್ಕ್ ಬರುತ್ತೆ ಅಂತಂದ್ರೆ, ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಗ್ರೇಸ್ ಮಾರ್ಕ್ ಬರುತ್ತೆ ಅಂತಂದ್ರೆ ಆ ಗ್ರೇಸ್ ಮಾರ್ಕ್ ಏನಾಗತ್ತೆ ಇಲ್ಲಿ ನೆನಪಿರ್ಲಿ. ಬೇರೆ ಕೆಲವೊಂದು ಎಕ್ಸಾಮ್ಗಳಲ್ಲಿ ಏನಾಗುತ್ತೆ, ಗ್ರೇಸ್ ಮಾರ್ಕ್ಸ್ ಅನ್ನ ಯಾರೇ ಕೊಡ್ತಾರೆ ಅಂತ ಕೇಳಿದಾಗ ಆ ಕ್ವಶನ್ ಅನ್ನ ಯಾರು ಅಟೆಂಡ್ ಮಾಡಿದಾರೋ ಅವ್ರಿಗೆ ಮಾತ್ರ ಕೊಡ್ತಾರೆ. ಆದ್ರೆ ಕೆ ಪಿ ಎಸ್ ಸಿ ಅಲ್ಲಿ ಹಾಗಿಲ್ಲ. ಕೆ ಪಿ ಎಸ್ ಸಿ ಅಲ್ಲಿ ಏನು ಅದನ್ನ ಅಟೆಂಡ್ ಮಾಡಿರ್ಬೋದು, ಮಾಡದೇನೂ ಇರ್ಬೋದು. ನೀವು ಅಟೆಂಡ್ ಮಾಡಿದ್ರು ಮಾಡದೇ ಇದ್ರು ಕೂಡ ನಿಮ್ಗೆ ಅದಕ್ಕೆ ಏನ್ ಮಾಡ್ತಾರೆ, ಗ್ರೇಸ್ ಮಾರ್ಕ್ಸ್ ಅನ್ನ ಕೊಡ್ತಾರೆ. ಅಂದ್ರೆ ಗ್ರೇಸ್ ಮಾರ್ಕ್ಸ್ ಏನಾಗುತ್ತೆ, ಎಲ್ಲರಿಗೂ ಸಿಗತ್ತೆ ಅಂತ ಹೇಳಿ ಅರ್ಥ. ಸೊ ಹಾಗಿದ್ರೆ ನಿಮ್ಗೆ ಏನಾಗುತ್ತೆ, ಪರ್ಸನ್ ಹೇಗೆ ನಿಮ್ಗೆ ಏನಾದ್ರು ಗ್ರೇಸ್ ಮಾರ್ಕ್ಸ್ ಅನ್ನ ನೋಡ್ತೀರಾ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಹತ್ತು ಕ್ವಶನ್ ಗಳಿಗೆ ಗ್ರೇಸ್ ಮಾರ್ಕ್ಸ್ ಸಿಗತ್ತೆ ಅಂತ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ನೀವು ನೋಡೋದಕ್ಕೆ ಹೋದ್ರೆ ಐವತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳಲ್ಲಿ ಲೋಪ ಇರೋದನ್ನ ನೋಡ್ತೀರ. ಅದರ ಒಳಗಡೆ ವರ್ಸ್ಟ್ ಕೇಸ್ ಸಿನಾರಿಯೋ ಥಿಂಕ್ ಮಾಡಿ ಹತ್ತು ಕ್ವಶನ್ ಗಳಿಗಾದ್ರೂ ನಿಮ್ಗೆ ಈ ತರ ಗ್ರೇಸ್ ಮಾರ್ಕ್ಸ್ ಸಿಗತ್ತೆ ಅಂದ್ರೆ ಹತ್ತು ಕ್ವಶನ್ ಗ್ರೇಸ್ ಮಾರ್ಕ್ಸ್ ಅಂದ್ರೆ ಏನು, ಇಪ್ಪತ್ತು ಮಾರ್ಕ್ಸ್ ಗ್ರೇಸ್ ಮಾರ್ಕ್ಸ್ ಸಿಗ್ಬೇಕು. ಆ ಇಪ್ಪತ್ತು ಮಾರ್ಕ್ಸ್ ಏನಾಗುತ್ತೆ, ಎಲ್ಲರಿಗೂ ಕಾಮನ್ ಆಗಿ ಸಿಗತ್ತೆ. ಪರ್ಸನ್ ಎಗೂ ಕೂಡ ನಿಮ್ಗೆ ಇಪ್ಪತ್ತು ಮಾರ್ಕ್ಸ್ ಸಿಗತ್ತೆ, ಪರ್ಸನ್ ಬಿಗೂ ಕೂಡ ಇಪ್ಪತ್ತು ಮಾರ್ಕ್ಸ್ ಸಿಗತ್ತೆ, ಪರ್ಸನ್ ಸಿಗೂ ಕೂಡ ಇಪ್ಪತ್ತು ಮಾರ್ಕ್ಸ್ ಸಿಗುತ್ತೆ. ಓಕೆ, ಇಪ್ಪತ್ತು ಮಾರ್ಕ್ಸ್ ಮ್ಯಾಕ್ಸಿಮಮ್. ಸೊ ಕೆಲವೊಬ್ಬರಿಗೆ ಇದಕ್ಕಿಂತ ಕಡಿಮೆ ಕೂಡ ಸಿಗಬಹುದು, ಕೆಲವೊಬ್ಬರಿಗೆ ಇದಕ್ಕಿಂತ ಕಡಿಮೆ ಕೂಡ ಸಿಗ್ಬೋದು. ಯಾಕಂದ್ರೆ ಈಗ ಅವರು ಹಾಕಿರುವಂತ ಆನ್ಸರ್ ಅದರಲ್ಲಿ ರೈಟ್ ಅಂತ ಹೇಳಿ ಅನ್ಸಿದ್ರೆ ಆವಾಗ ಇಪ್ಪತ್ತಕ್ಕಿಂತ ಕಡಿಮೆ ಕೂಡ ಸಿಗ್ಬೋದು. ಸೊ ನೆನಪಲ್ಲಿ ಇಪ್ಪತ್ತಕ್ಕಿಂತ ಕಡಿಮೆ ಕೂಡ ಸಿಗ್ಬೋದು. ಸೊ ಆದ್ರೆ ನಾರ್ಮಲ್ ಆಗಿ ಆನ್ ಅನ್ ಆವರೇಜ್ ಎಲ್ಲರಿಗೂ ಕೂಡ ಏನಾಗುತ್ತೆ, ಇಪ್ಪತ್ತು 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 ಮಾರ್ಕ್ಗಳೇ ಸಿಗತ್ತೆ. ಓಕೆ, ಸೊ ಅಕಸ್ಮಾತ್ ಆಗಿ ನೀವು ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಕೆಲವೊಬ್ರು ಹೇಳ್ಬೋದು, ಇಲ್ಲ ಸರ್ ನಮ್ಗೆ ಈಗ ಆಲ್ರೆಡಿ ಅದರಲ್ಲಿ ಕರೆಕ್ಟ್ ಆಗಿದೆ ಅಂತಂದ್ರೆ ಅವಾಗ ನೀವು ಅಬ್ಸರ್ವ್ ಮಾಡಿ ಆ ಆನ್ಸರ್ ರಾಂಗ್ ಇದ್ರೂ ಕೂಡ ನೀವೇನ್ ಮಾಡಿದ್ರೆ ಆ ರಾಂಗ್ ಆನ್ಸರ್ ಅನ್ನ ಸೆಲೆಕ್ಟ್ ಮಾಡಿದ್ರ ಅಂತ ಅರ್ಥ. ಸೊ ಗ್ರೇಸ್ ಮಾರ್ಕ್ಸ್ ಯಾವಾಗ ಬರುತ್ತೆ, ಆ ಪೂರ್ತಿ ಉತ್ತರಗಳೇ ರಾಂಗ್ ಇದ್ದಾಗ ಸಿಗತ್ತದ. ಈಗ ನೀವು ರಾಂಗ್ ಆನ್ಸರ್ ಬಂದ್ಕೊಂಡು ಅದಕ್ಕಾಗಿ ನನ್ಗೆ ಜಾಸ್ತಿ ಮಾರ್ಕ್ಸ್ ಸಿಕ್ಕಿದೆ ಅಂತ ಹೇಳೋದು ತಪ್ಪಾಗತ್ತೆ. ಸೊ ಅದಕ್ಕಾಗಿ ಕರೆಕ್ಟ್ ಆಗಿ ನಿಮ್ಗೆ ಆ ಮಾರ್ಕ್ಸ್ ಸಿಕ್ಕಿದೆ ಅಂತಂದ್ರೆ ಅವಾಗ ನಿಮ್ಗೆ ಏನಾಗುತ್ತೆ, ಎಲ್ಲರಿಗೂ ಗ್ರೇಸ್ ಮಾರ್ಕ್ಸ್ ಆಡ್ ಆಗ್ತಿದೆ. ಸೊ ಒಬ್ಬರಿಗೆ ಗ್ರೇಸ್ ಮಾರ್ಕ್ಸ್ ಜಾಸ್ತಿ, ಅಟೆಂಡ್ ಮಾಡಿದವ್ರಿಗೆ ಮಾತ್ರ ಜಾಸ್ತಿ, ಅಟೆಂಡ್ ಮಾಡದೇ ಇರೋರ್ಗೆ ಕಡಿಮೆ ಅಂತ ಹೇಳಿಲ್ಲ, ಎಲ್ಲರಿಗೂ ಆಡ್ ಆಗ್ತಿದೆ. ಸೊ ಆ ತರ ಆಡ್ ಆಗ್ತಾ ಇರೋದ್ರಿಂದಾಗಿ ನಿಮ್ಗೆ ಮೆರಿಟ್ ಲಿಸ್ಟ್ ಅಲ್ಲಿ ಏನು ಬದಲಾವಣೆ ಆಗಲ್ಲ. ಸೊ ಅಬ್ಸರ್ವ್ ಮಾಡಿ, ನೂರ ಐವತ್ತನ್ನ ಪಡ್ಕೋತಾ ಇರೋವರೆಗೆ ಈಗೇನಾಗುತ್ತೆ, ನೂರ ಎಪ್ಪತ್ತು ಸಿಗತ್ತೆ. ನೂರನ್ನ ಪಡ್ಕೋತಾ ಇರುವವರಿಗೆ ನೂರ ಇಪ್ಪತ್ತು ಸಿಗತ್ತೆ. ಸೊ ನೂರ ಎಂಬತ್ತನ್ನ ಪಡ್ಕೋತಾ ಇರೋವರೆಗೆ ನೂರು ಸಿಗತ್ತೆ. ಅಗೇನ್ ನೀವು ಟಾಪರ್ ಲಿಸ್ಟ್ ಅಲ್ಲಿ ನೋಡೋದಕ್ಕೋದ್ರೆ ಪರ್ಸನ್ ಏನೇ ಇರ್ತಾರೆ, ಪರ್ಸನ್ ಬಿ ಸೆಕೆಂಡ್ ಟಾಪರ್ ಇರ್ತಾರೆ, ಪರ್ಸನ್ ಸಿ ಥರ್ಡ್ ಇರ್ತಾರೆ. ಅಗೇನ್ ಟಾಪರ್ಸ್ ಅಂದ್ರೆ ಇವ್ರು ಮೂರೇ ಟಾಪರ್ಸ್ ಅಂತ ಹೇಳಲ್ಲ, ಅದ್ರ ಮಧ್ಯದಲ್ಲಿ ಬಹಳಷ್ಟು ಸಂಖ್ಯೆ ಸಂಖ್ಯೆಗಳಿದಾವೆ. ಆದ್ರೆ ನಮ್ಮ ಹೈಪೋಥೆಟಿಕಲ್ ಎಕ್ಸಾಂಪಲ್ ಅಲ್ಲಿ ಈ ತರ ಕಾಣುತ್ತೆ ನಿಮ್ಗೆ ಅಂತ ಹೇಳಿ.
ಸೊ ಆ ಕಾರಣಕ್ಕಾಗಿ ನಿಮ್ಗೆ ಮೆರಿಟ್ ಲಿಸ್ಟ್ ಅಲ್ಲಿ ಏನು ಬದಲಾವಣೆ ಆಗಲ್ಲ. ಗ್ರೇಸ್ ಮಾರ್ಕ್ಸ್ ಅನ್ನ ಕೊಟ್ರೆ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಟ್ರೆ ಮೆರಿಟ್ ಲಿಸ್ಟ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಸೊ ಅದಕ್ಕಾಗಿ ರೀ ಎಕ್ಸಾಮಿನೇಷನ್ಗೆ ಸೊ ಇಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ದೊಡ್ಡದಂತ ತಪ್ಪು ಅಥವಾ ಬ್ಲಂಡರ್ ಅಂತ ಹೇಳಿ ನೀವು ಹೇಳೋದಕ್ಕೋದ್ರೆ ಅದು ಆಗಿರೋದು ಕೆ ಪಿ ಎಸ್ ಸಿ ಕಡೆಯಿಂದ. ಅವ್ರಿಗೆ ಟೈಮ್ ಇತ್ತು ಆ ಕ್ವಶನ್ ಪೇಪರ್ ಅನ್ನ ಮತ್ತೊಂದು ಸಾರಿ ಅಗೇನ್ ನೀವು ಅಬ್ಸರ್ವ್ ಮಾಡಿ. ಸೊ ಒಂದು ಸಲ ಕ್ವಶನ್ ಪೇಪರ್ಗಳನ್ನ ನೀವೇನಾದ್ರೂ ಲಿಪ್ಯಂತರಣ ಮಾಡ್ತೀರಾ ಅಥವಾ ಟ್ರಾನ್ಸ್ಲೇಷನ್ ಮಾಡ್ತೀರಾ ಅಂತಂದ್ರೆ ಆ ಟ್ರಾನ್ಸ್ಲೇಷನ್ ಮಾಡಿದ ನಂತರದಲ್ಲಿ ಒಂದ್ಸಲ ಟ್ರಾನ್ಸ್ಲೇಷನ್ ಮಾಡ್ತೀರಾ, ನಾರ್ಮಲ್ ಆಗಿ ಒಂದ್ಸಲ ಟ್ರಾನ್ಸ್ಲೇಷನ್ ಮಾಡಿದಿರಾ ಅಂತಂದ್ರೆ ಅದರ ನಂತರದಲ್ಲಿ ಏನಾಗಬೇಕು, ಅದರ ಸುಪೀರಿಯರ್ ಆಫೀಸರ್ಗಳು ಅದನ್ನ ಒಂದ್ಸಲ ಓದ್ಬೇಕು, ಅದರಲ್ಲಿ ಯಾವುದೇ ರೀತಿಯ ದೋಷ ಇಲ್ಲ ಅನ್ನೋದನ್ನ ತಿಳಿಸ್ಕೋಬೇಕು. ಅದರ ನಂತರದಲ್ಲಿ ಮಾತ್ರ ನೀವೇನ್ ಮಾಡೋದಕ್ಕಾಗತ್ತೆ, ಅದನ್ನ ಮಕ್ಕಳಿಗೆ ಕೊಡೋದಕ್ಕಾಗತ್ತೆ. ಸೊ ಈ ತರದ ಪರೀಕ್ಷೆಗಳನ್ನ ನಡೆಸೋದಕ್ಕಾಗತ್ತೆ. ಅದಲ್ಲದೆ ಇದೊಂದು ಶಾಸನಬದ್ಧವಾದಂತ ಸಂಸ್ಥೆ, ಹೌದಲ್ವಾ? ಈಗ ಶಾಸನಬದ್ಧವಾದಂತ ಸಂಸ್ಥೆ ಮುಂದಿನ ಪೀಳಿಗೆಯ ಮಕ್ಕಳನ್ನ, ಅಭ್ಯರ್ಥಿಗಳನ್ನ ಅಥವಾ ಮುಂದಿನ ಪೀಳಿಗೆಯ ಸಾರ್ವಜನಿಕ ಸೇವೆಗೆ ಅಧಿಕಾರಿಗಳನ್ನ ರೆಡಿ ಮಾಡ್ಬೇಕು ಅಂತಂದಾಗ ಸೊ ಒಂದು ಸಲ ಟ್ರಾನ್ಸ್ಲೇಷನ್ ಮಾಡಿದಂತಹ ಒಂದು ಪ್ಯಾರಾಗ್ರಾಫ್ ಅನ್ನ ಅವ್ರು ಮತ್ತೊಂದ್ಸಲ ಓದಲ್ಲ ಅಂತಂದ್ರೆ ಸೊ ಅದೇನಾಗ್ಬಿಡುತ್ತೆ, ಬಹಳ ದೊಡ್ಡದಾದಂತ ಒಂದು ಕ್ವಶನ್ ಮಾರ್ಕ್ ಆಗ್ಬಿಡುತ್ತೆ. ಸೊ ಆ ಕಾರಣಕ್ಕಾಗಿ ಈ ತರ ನೀವು ಏನ್ ಮಾಡ್ತಿದ್ರ, ರೀ ಎಕ್ಸಾಮಿನೇಷನ್ಗಾಗಿ ಕೇಳ್ತಾ ಇರೋದು. ಸೊ ಇಲ್ಲಿ ಕೆಲವೊಬ್ರು ಏನಾಗುತ್ತೆ, ಪೊಲಿಟಿಕಲ್ ಮೋಟಿವೇಶನ್ ಅಥವಾ ಪೊಲಿಟಿಕಲ್ ಮೋಟಿವ್ ನಿಂದಾಗಿ ಸೊ ಈ ತರದ ಒಂದು ಸೊ ಏನು ನಮ್ಮಲ್ಲಿ ಒಡೆದು ಆಳುವ ನೀತಿ ಅಂತ ಕರಿತಿರೋದಲ್ಲ, ಡಿವೈಡ್ ಅಂಡ್ ರೂಲ್. ನಮ್ಮ ಪಾಲಿಟಿಷಿಯನ್ಸ್ ಏನ್ ಮಾಡ್ತಾರೆ ಅಂತ ಕೇಳಿದಾಗ, ಓಕೆ ಮಕ್ಕಳು ಅಭ್ಯರ್ಥಿಗಳು ಒಂದಿಷ್ಟು ಜನ ಒಟ್ಟಿಗೆ ಸೇರ್ತಾ ಇದಾರೆ, ಇವ್ರೇನಾದ್ರೂ ಪ್ರತಿಭಟನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಏನಾದ್ರೂ ಕ್ರಾಂತಿಗಳು ಉಂಟಾದ್ರೆ, ಹಾಗೆ ನೆನಪಲ್ಲಿರ್ಲಿ, ಕ್ರಾಂತಿಗಳೆಲ್ಲ ಉಂಟಾಗಿರೋದು ಹೆಚ್ಚಾಗಿ ಸ್ಟೂಡೆಂಟ್ ಅಸೋಸಿಯೇಷನ್ಸ್ ಇಂದಾನೆ. ವಿದ್ಯಾರ್ಥಿಗಳು ಯಾವ್ದಾದ್ರು ಒಂದು ವ್ಯವಸ್ಥೆಯ ವಿರುದ್ಧ ಸಿಡಿದೆದ್ರೆ ಮಾತ್ರ ನಿಮ್ಗೆ ಕ್ರಾಂತಿ ಆಗೋದಕ್ಕೆ ಸಾಧ್ಯ. ಆ ಕ್ರಾಂತಿ ಅಂತಂದ್ರೆ ಏನು? ಕ್ರಾಂತಿ ಅಂತಂದ್ರೆ ಒಳ್ಳೆಯ ಬದಲಾವಣೆಗಳನ್ನ ತರುವಂತದ್ದು, ಸುಧಾರಣೆಗಳನ್ನ ತರುವಂತದ್ದು, ಅಂತ ಕ್ರಾಂತಿಯ ಬಗ್ಗೆ ಮಾತಾಡ್ತಿದ್ವಿ. ಸೊ ಈಗ ಈ ತರ ನೀವು ಹೇಳಿದಾಗ ಇಲ್ಲೇನ್ ಮಾಡ್ತೀವಿ, ಇಲ್ಲಿ ಹೊಡಿತೀವಿ. ಹೊಡೆಯೋದು ಅಂತಂದ್ರೆ ಏನು, ಕೆಲವೊಬ್ರಿಗೆ ಹೇಳ್ತೀವಿ, ಇಲ್ಲ ನೀವು ಆಲ್ರೆಡಿ ಚೆನ್ನಾಗಿ ಸ್ಕೋರ್ ಮಾಡಿದಿರಾ, ಗ್ರೇಸ್ ಮಾರ್ಕ್ಸ್ ಬಂದ್ರೆ ನಿಮ್ಗೆ ಮತ್ತು ಹೆಲ್ಪ್ ಆಗತ್ತೆ, ನೀವು ಆರಾಮಾಗಿ ಮೆರಿಟ್ ಲಿಸ್ಟ್ ಅಲ್ಲಿ ಇರ್ತೀರಾ, ಉಳಿದವ್ರು ಇರಲ್ಲ ಅಂತ. ಸೊ ಆ ತರ ಇಲ್ಲ, ಆ ತರ ಇಲ್ವೇ ಇಲ್ಲ. ಅಥವಾ ಯಾರಿಗೆ ಕಡಿಮೆ ಮಾರ್ಕ್ಸ್ ಬಿದ್ದಿದೆಯೋ ಅವ್ರು ನಿಮ್ಗಿಂತ ಮೇಲೆ ಹೋಗ್ಬಿಡ್ತಾರೆ, ಅದಕ್ಕಾಗಿ ನಿಮ್ಗೆ ಏನಾದ್ರು ಬೇಕು ಅನ್ನೋದ್ರೆ ನೀವು ಗ್ರೇಸ್ ಮಾರ್ಕ್ಸ್ ಸೊ ತಕೊಳ್ಳಿ, ಆದ್ರೆ ನೀವೇನ್ ಮಾಡ್ಬಾರ್ದು, ರೀ ಎಕ್ಸಾಮ್ ಕಡೆ ಹೋಗ್ಬಾರ್ದು ಅಂತ ಹೇಳಿ ಹೇಳ್ತಾರೆ. ಸೊ ಆ ತರ ಒಡೆದು ಆಳುವ ನೀತಿಗೆ ಆಲ್ ನೀವೇನ್ ಮಾಡ್ಬಾರ್ದು, ಕಿವಿಯನ್ನ ಕೊಡಬಾರ್ದು. ಸೊ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡ್ಕೊಳ್ಳಿ ಯಾವ ರೀತಿಯಲ್ಲಿ ಗ್ರೇಸ್ ಮಾರ್ಕ್ಸ್ ನಿಮ್ಮ ಸೊ ಒಂದು ಸ್ಕೋರ್ ನ ಮೇಲೆ ಇಂಪ್ಯಾಕ್ಟ್ ಮಾಡತ್ತೆ ಅನ್ನೋದು. ಸೊ ಯಾವಾಗ ಯಾವ ರೀತಿಯಲ್ಲಿ ಗ್ರೇಸ್ ಮಾರ್ಕ್ಸ್ ನಿಮ್ಮ ಸ್ಕೋರ್ ನ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಈಗ ಗ್ರೇಸ್ ಮಾರ್ಕ್ಸ್ ಸಿಗತ್ತೆ ಅಂತಂದ್ರೆ ಆವಾಗ್ಲೇನೆ ಈಗ ಏನಾಗ್ತದೆ, ಯಾರು ಈಗ ಟಾಪರ್ಸ್ ಇದಾರೋ ಅಥವಾ ಯಾರು ಈಗ ಅತಿ ಹೆಚ್ಚು ಸ್ಕೋರ್ ಅನ್ನ ಮಾಡಿದಾರೋ ಸೊ ಅವ್ರಿಗೊಂದ್ ಸ್ವಲ್ಪ ಏನಾಗುತ್ತೆ, ಸೊ ಪ್ರಾಬ್ಲಮೆಟಿಕ್ ಆಗಿರೋದು. ರೀ ಎಕ್ಸಾಮ್ ಮಾಡಿದಾಗಲ್ಲ, ರೀ ಎಕ್ಸಾಮ್ ಅಲ್ಲಿ ಏನಿದೆ, ನಿಮ್ಮ ಕಾನ್ಸೆಪ್ಟ್ ಕ್ಲಾರಿಟಿ ನಿಮ್ಗಿದೆ, ಸೊ ಪ್ರಶ್ನೆ ಪತ್ರಿಕೆ ಕೂಡ ಸರಿಯಾಗಿದೆ ಅಂತಂದಾಗ ಆವಾಗ ನೀವೇನ್ ಮಾಡ್ತೀರಾ, ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಲ್ಲಿ ಎಲ್ಲರ ಜೊತೆಯಲ್ಲಿ ಕಾಂಪಿಟೇಷನ್ ಮಾಡ್ತೀರಾ.
ಇಲ್ಲದೆ ಇದ್ರೆ ಕನ್ನಡಿಗರಿಗೆ ಆದಂತ ಅನ್ಯಾಯವನ್ನ ನಾವು ಪ್ರಶ್ನೆ ಮಾಡೋದು ತಪ್ಪು ಅಂತೇಳಿ ನೀವು ಹೇಳೋದಕ್ಕಾಗಲ್ಲ. ಸೊ ಕನ್ನಡಿಗರಿಗೆ ಆದಂತ ಈ ಒಂದು ಒಂದು ಅನ್ಯಾಯವನ್ನ, ಅದು ಕರ್ನಾಟಕದಲ್ಲಿ ಈಗ ನಾವೇನ್ ಮಾಡ್ತೀವಿ, I B P S ಅಲ್ಲೋ ಎಸ್ ಎಸ್ ಸಿ ಅಲ್ಲೋ ಆರ್ ಆರ್ ಬಿ ಅಲ್ಲೋ ಫೈಟ್ ಮಾಡ್ತೀವಿ, ಕನ್ನಡದಲ್ಲಿ ಯಾಕೆ ಕೊಡಲ್ಲ ಅಂತ. ಇವನ್ ಸಿವಿಲ್ ಸರ್ವಿಸ್ ಎಕ್ಸಾಮಿನಲ್ಲಿ ಕೂಡ ನೀವು ಅದನ್ನ ನೋಡ್ತೀರ, ಅಲ್ಲಿ ಕನ್ನಡ ಸಾರಿ ಇಂಗ್ಲಿಷ್ ಮತ್ತೆ ಹಿಂದಿ ಎರಡೇ ಇದರಲ್ಲಿ ಕ್ವಶನ್ ಪೇಪರ್ ಇರುತ್ತೆ, ಅಲ್ಲಿಯೂ ಕೂಡ ಕನ್ನಡದಲ್ಲಿ ಕೊಡಿ ಅಂತೇಳಿ ಕೇಳ್ತಾ ಇದೀವಿ ನಾವು. ಅಂಥದ್ರಲ್ಲಿ ನಮ್ಮದೇ ಒಂದು ಸಂಸ್ಥೆ ಈ ತರ ಏನಾದ್ರೂ ನಮ್ಮನ್ನ ಹಿಂದುಳಿಯುವಂತ ಅಥವಾ ನಮ್ಮನ್ನ ಸೊ ಒಂದ್ ರೀತಿಯಲ್ಲಿ ಹಿಮ್ಮೆಟ್ಟುವಂತೆ ಮಾಡ್ತಾ ಇದೆ ಅಂತಂದ್ರೆ ಅದನ್ನ ನಾವು ಕ್ವಶನ್ ಮಾಡದೇ ಇದ್ರೆ ಅದು ಬಹಳ ದೊಡ್ಡದಾದಂತ ತಪ್ಪಾಗತ್ತೆ. ಸೊ ಆ ಕಾರಣಕ್ಕಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ನಾವು ಎಥಿಕ್ಸ್ ಅಲ್ಲಿ ಓದ್ತೀವಿ, ಮೊರಾಲಿಟಿಯ ಬಗ್ಗೆ ಓದ್ತೀವಿ, ಹೌದಾ? ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದ್ರ ಬಗ್ಗೆ ಓದ್ತೀವಿ, ನೈತಿಕತೆಯ ಬಗ್ಗೆ ಓದ್ತೀವಿ, ಹೌದಾ? ನೈತಿಕತೆ ಅಂತಂದಾಗ ಮೊರಾಲಿಟಿ ಅಂತ ಹೇಳ್ತೀವಿ, ನೈತಿಕತೆಯ ಬಗ್ಗೆ ಓದ್ತೀವಿ. ಸೊ ಅದರ ಜೊತೆಯಲ್ಲಿ ಸಿಂಪತಿ ಎಂಪತಿ ಅನ್ನೋದು ಕೂಡ ನಿಮ್ಗಿದೆ, ಹೌದಾ? ಸಿಂಪತಿ ಎಂಪತಿ ಅಂತಂದಾಗ ನಿಮಗೆ ಆದಂತ ಪ್ರಾಬ್ಲಮ್ ಮಾತ್ರ ನಿಮ್ಮ ಪ್ರಾಬ್ಲಮ್ ಅಂತಲ್ಲ, ಸೊ ಬೇರೆಯವ್ರಿಗೆ ಆದಂತ ಪ್ರಾಬ್ಲಮ್ ಅನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕು. ಈಗ ನೀವು ಇದನ್ನ ನಿಮ್ಮ ಫೆಲ್ಲೋ ವಿದ್ಯಾರ್ಥಿಗಳು ಆಸ್ಪಿರೆಂಟ್ಸ್ ಅಲ್ಲೇ ನೀವು ಅರ್ಥ ಮಾಡ್ಕೋತಾ ಇಲ್ಲ ಅಂತಂದ್ರೆ ನೀವು ಸೊ ಮುಂದಿನ ದಿನದಲ್ಲಿ ಹೇಗೆ ಸಿವಿಲ್ ಸರ್ವೆಂಟ್ ಆಗೋದಕ್ಕೆ ಸಾಧ್ಯ? ಆಗೋದಕ್ಕೆ ಸಾಧ್ಯನೇ ಇಲ್ಲ ನೀವು. ಸೊ ನಿಮ್ಗೆ ಏನಾದ್ರೂ ತಪ್ಪಿದೆ ಅಂತಂದ್ರೆ ಅದನ್ನ ಪ್ರತಿಭಟನೆ ಮಾಡುವಂತ ಒಂದು ಮನೋಭಾವ ಇಲ್ಲ ಅಂತಂದ್ರೆ ದಯವಿಟ್ಟು ನಾನು ನಾನು ಹೇಳ್ತಾ ಇರೋದನ್ನ ನೀವು ತಪ್ಪಾಗಿ ತಿಳ್ಕೊಬಾರ್ದು. ನೀವು ಸಿವಿಲ್ ಸರ್ವೆಂಟ್ ಆಗೋದಕ್ಕೆ ಲಾಯಕ್ಕಿಲ್ಲ ಅಂತಾನೆ ಹೇಳ್ತಾ ಇದ್ದೀನಿ. ತಪ್ಪಾಗ್ತಿದೆ ಅದನ್ನ ಪ್ರತಿಭಟನೆ ಮಾಡೋದು, ಅದನ್ನ ಕ್ವಶನ್ ಮಾಡೋದಕ್ಕೆ ನಿಮ್ಗೆ ಅಧಿಕಾರ ಇಲ್ಲ, ಅದನ್ನ ಕ್ವಶನ್ ಮಾಡೋದಕ್ಕೆ ನಿಮ್ಗೆ ಬರ್ತಾ ಇಲ್ಲ ಅಂತಂದ್ರೆ so you are unfit. Okay, so ಈ ಒಂದು ಪೊಸಿಷನ್ಗೆ ನೀವು ಅನ್ಫಿಟ್. ನೀವೇನಾದ್ರೂ ದುಡ್ಡು ಮಾಡ್ಕೊಳ್ಳೋದಿದೆ ಅಂತಂದ್ರೆ ಸುಮ್ಮನೆ ಬಿಸ್ನೆಸ್ ಮಾಡಿ ಬೇರೆ ಏನಾದ್ರು. ಸೊ ಈ ತರದೇನು ಮಾಡೋದಕ್ಕೆ ಹೋಗ್ಬೇಡಿ. ಅಧಿಕಾರವನ್ನ ಇಟ್ಕೊಂಡು ಆ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಳ್ಳುವಂತ ಗುಣಲಕ್ಷಣ ನಿಮ್ಗೆ ಇವತ್ತೇ ಕಾಣ್ತಾ ಇದೆ ಅಂದ್ರೆ ದಯವಿಟ್ಟು ಈ ಫೀಲ್ಡ್ ಅನ್ನು ಬಿಟ್ಟು. ಸೊ ಅದನ್ನ ಜನರಿಗಾಗಿ ನೀವು ಯೂಸ್ ಮಾಡ್ಬೇಕು ಅಂತಿದ್ರೆ, ಜನರ ಸಲುವಾಗಿ ನೀವು ಹೋಗ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಈ ತರ ನಿಮ್ಮ ಅಭ್ಯರ್ಥಿಗಳು, ನಿಮ್ಮ ಜೊತೆಯಲ್ಲೇ ಇರುವಂತ ಅಭ್ಯರ್ಥಿಗಳ ಸಂಕಷ್ಟವನ್ನು ಕೂಡ ಅರ್ಥ ಮಾಡ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಿ. ಓಕೆನಾ? ಸೊ ಇದು ಗ್ರೇಸ್ ಮಾರ್ಕ್ಸ್ ಹೇಗೆ ಅಂತ. ಸೊ ಇನ್ನೊಂದು ಕ್ಯಾಲ್ಕುಲೇಷನ್ ಕೂಡ ನಿಮ್ ಮುಂದೆ ತೋರಿಸ್ಬಿಡ್ತೀನಿ. ಇನ್ನೊಂದು ಕ್ಯಾಲ್ಕುಲೇಷನ್ ಏನು ಅಂತ ಕೇಳಿದಾಗ, ಸೊ ಇನ್ನು ವರ್ಸ್ಟ್ ಕೇಸ್ ಸಿನಾರಿಯೋ ಅಗೇನ್ ನಮ್ಮಲ್ಲಿ ಏನಿದೆ, ಐವತ್ತೆಂಟು ಕ್ವಶನ್ಸ್ ಗಳಿಗೆ ಓವರ್ ಆಲ್ ಆಗಿ ಈ ತರದ ಆಬ್ಜೆಕ್ಷನ್ಸ್ ಇರೋದನ್ನು ನೋಡ್ತೀರಾ. ಓಕೆ, ವಿತ್ ಪುರಾವೆಗಳು, ಅಫಿಷಿಯಲ್ ಆದಂತ ಪುರಾವೆಗಳನ್ನೇ ಹೊಂದಿಟ್ಕೊಂಡೆ ಐವತ್ತೆಂಟು ಪ್ರಶ್ನೆಗಳಿಗೆ ಆಬ್ಜೆಕ್ಷನ್ಸ್. ಈ ಐವತ್ತೆಂಟು ಪ್ರಶ್ನೆಗಳ ಆಬ್ಜೆಕ್ಷನ್ಸ್ ನ ಒಳಗಡೆ ನಾನೇನ್ ಥಿಂಕ್ ಮಾಡ್ತೀನಿ, ವರ್ಸ್ಟ್ ಕೇಸ್ ಸಿನಾರಿಯೋ ಅರೌಂಡ್ ಇಪ್ಪತ್ತೇಳು ಕ್ವಶನ್ಸ್ ಗಳಿಗೆ ನಿಮ್ಮ ಆಬ್ಜೆಕ್ಷನ್ ಸರಿಯಾಗಿದೆ ಅಂತೇಳಿ ಥಿಂಕ್ ಮಾಡೋಣ ಅಂತ ಥಿಂಕ್ ಮಾಡೋಣ. ಆನ್ ಎನ್ ಅವರೇಜ್ ಇಪ್ಪತ್ತೇಳು ಅಂತಂದ್ರೆ ಏನು, ಅರ್ಧಕ್ಕಿಂತ ಕಡಿಮೆ ಅಂತ ತಗೋತಿದ್ದೆ. ಪೇಪರ್ ಒನ್ ಅಲ್ಲಿ ಹದಿನೇಳು ಕ್ವಶನ್ಸ್, ಪೇಪರ್ ಎರಡರಲ್ಲಿ ಹತ್ತು ಕ್ವಶನ್ಸ್. ಈ ಇಪ್ಪತ್ತೇಳು ಕ್ವಶನ್ಸ್ ಗಳಿಗೆ ಎಲ್ಲಾ ಅಭ್ಯರ್ಥಿಗಳು ತಮ್ಮ ಒಂದು ಪರ್ಟಿಕ್ಯುಲರ್ ಅಂತಹ ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡ್ತಾರೆ ಅಂತಂದ್ರೆ ಏನಿಲ್ಲ ಅಂದ್ರೂ ಒಬ್ಬ ವ್ಯಕ್ತಿ ಎಷ್ಟು ದುಡ್ಡನ್ನ ಖರ್ಚು ಮಾಡ್ಬೇಕಾಯ್ತು ಒಂದು ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡೋದಕ್ಕೆ? ಐವತ್ತು ರೂಪಾಯಿ ಅಂತೆ. ಸಾವಿರದ ಮುನ್ನೂರ ಐವತ್ತು ರೂಪಾಯಿಗಳಷ್ಟನ್ನ ಅವನು ಏನ್ ಮಾಡ್ಬೇಕಾಗತ್ತೆ ಒಬ್ಬ ಅಭ್ಯರ್ಥಿ ಸೊ ಇದನ್ನ ಖರ್ಚು ಮಾಡ್ಬೇಕಾಗುತ್ತೆ.
ಸೊ ಈಗ ಆನ್ಲೈನ್ ಅವರೇಜ್ ತಗೊಳ್ಳೋಣ. ಏನು ಒಂದು ಲಕ್ಷ ಮೂವತ್ತು ಸಾವಿರ ಜನ ಎಕ್ಸಾಮ್ ಅನ್ನ ಬರ್ದಿದ್ದಾರೆ. ಆ ಎಲ್ಲ ಸ್ಟೂಡೆಂಟ್ಸ್ ಗಳು ಈ ತರದ ಒಂದು ಇದನ್ನ ಫೈಲ್ ಮಾಡ್ತಾರೆ ಅಂತಂದ್ರೆ ಕೆ ಪಿ ಎಸ್ ಸಿಗೆ ಅದರಿಂದ ಬರುವಂತ ಲಾಭ ಎಷ್ಟು ಅಂತ ಕೇಳಿದಾಗ ಮ್ಯಾಕ್ಸಿಮಮ್ ಹದಿನೇಳು ಕೋಟಿ ಬರುತ್ತೆ. ವರ್ಸ್ಟ್ ಕೇಸ್ ಸಿನಾರಿಯೋ ಥಿಂಕ್ ಮಾಡೋಣ, ಏನಿಲ್ಲ ಅಂದ್ರೂ ಹತ್ತು ಕೋಟಿ ಬರುತ್ತೆ. ಸೊ ಹಾಗಾದ್ರೆ ಕೆ ಪಿ ಎಸ್ ಸಿ ಯಾವ ಸಲುವಾಗಿ ಈ ತರ ಎಲ್ಲ ಮಾಡ್ತದೆ? ತಪ್ಪುಗಳನ್ನ ಮಾಡ್ಬೇಕು, ಜಾಸ್ತಿ ಜಾಸ್ತಿ ತಪ್ಪುಗಳನ್ನ ಮಾಡಿದ್ರೆ ತಮಗೆ ಪ್ರಾಫಿಟ್ ಜಾಸ್ತಿ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಈ ತರ ತಪ್ಪುಗಳನ್ನ ಮಾಡುತ್ತಾ? ಸೊ ಅದನ್ನು ಕೂಡ ನಾವು ಕ್ವಶನ್ ಮಾಡ್ಲೇಬೇಕಾಗಿದೆ. ಸೊ ಅದಕ್ಕಾಗಿ ನಾವು ಹೇಳ್ತಾ ಇರೋದು, ಈಗ ನೀವೇನಾದ್ರೂ ಐವತ್ತು ರೂಪಾಯಿ ಪ್ರತಿ ಕ್ವಶನ್ ಗಳಿಗೆ ಈ ತರ ಅಬ್ಜೆಕ್ಷನ್ ನ ಕೇಳ್ತಾ ಇದೀರ ಅಂತಂದ್ರೆ, ಒಂದು ಈ ತರದ ಬಹಳ ಜಾಸ್ತಿ ಆದಂತ ಬ್ಲಂಡರ್ಸ್ ಇರೋದ್ರಿಂದಾಗಿ ನೀವೇನ್ ಮಾಡ್ಬೇಕು, ಆ ಅಬ್ಜೆಕ್ಷನ್ ಫೀ ಅನ್ನ ತೆಗೆದುಹಾಕ್ಬೇಕು. ಅಥವಾ ಕೆ ಪಿ ಎಸ್ ಸಿ ಯ ಕಡೆಯಿಂದ ಆ ತಪ್ಪು ಆಗಿದೆ ಅನ್ನೋದು ಸಾಬೀತಾದ ನಂತರ ಆದ್ರೂ ಯಾರು ಅಷ್ಟು ದುಡ್ಡನ್ನ ಕೊಟ್ಟಿದ್ದಾರೆ, ಯಾರು ಆ ಕ್ವಶನ್ ಗಳಿಗೆ ಅಬ್ಜೆಕ್ಷನ್ ನ ಫೈಲ್ ಮಾಡಿದ್ದಾರೆ, ಅವರಿಗೆ ಆ ದುಡ್ಡನ್ನ ರಿಟರ್ನ್ ಮಾಡಬೇಕು. ಸೊ ಇದನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಇದರಲ್ಲಿ even S L C, P U C ಅಥವಾ ಗ್ರಾಜುಯೇಷನ್ ಲೆವೆಲ್ ಅಲ್ಲಿ ಡಿಗ್ರಿಯಲ್ಲಿ ನೀವೇನಾದ್ರೂ ನೋಡ್ಕೊಂಡ್ರೆ, ನೀವೇನಾದ್ರೂ ರೀ ಎಕ್ಸಾಮಿನೇಷನ್ ಅಥವಾ ರೀ ರೀ ಎಕ್ಸಾಮಿನೇಷನ್ ಅಲ್ಲ, ಸಾರಿ, ರಿವ್ಯಾಲ್ಯೂಯೇಷನ್ಗೆ ಹಾಕ್ತೀರಾ ಅಂತಂದ್ರೆ, ರಿವ್ಯಾಲ್ಯೂಯೇಷನ್ ಅಲ್ಲಿ ನಿಮ್ಮ ಮಾರ್ಕ್ಸ್ ಒಂದು ಲೆವೆಲ್ಗಿಂತ ಜಾಸ್ತಿ ಸಿಗತ್ತೆ ಅಂತಂದ್ರೆ ಆವಾಗ ನೀವು ರಿವ್ಯಾಲ್ಯೂಯೇಷನ್ಗೆ ಕೊಟ್ಟಂತ ದುಡ್ಡನ್ನ ವಾಪಸ್ ಕೊಡ್ಲಾಗುತ್ತೆ, ಪೇಮೆಂಟ್ ಅನ್ನ ವಾಪಸ್ ಕೊಡ್ಲಾಗುತ್ತೆ. ಸೊ ಏನಂದ್ರೆ ಬಹಳ ಚಿಕ್ಕದಾದಂತ ಮಾರ್ಕ್ಸ್ ಆದ್ರೆ, ಫಾರ್ ಎಕ್ಸಾಂಪಲ್ ನೂರು ಮಾರ್ಕ್ಸ್ ಬಿದ್ದವನಿಗೆ ನೂರ ಒಂದು ಬರುತ್ತೆ, ಒಂದು ಎರಡು ಚೇಂಜಸ್ ಆಗತ್ತೆ ಅಂತಂದ್ರೆ ಅವಾಗ ದುಡ್ಡು ಕೊಡಲ್ಲ. ಆದ್ರೆ ನಿಮ್ಗೆ ಏನಾಗುತ್ತೆ ಅಲ್ಲಿ, ಸೊ ಬಹಳ ಜಾಸ್ತಿ ಆದ್ರೆ, ಫಾರ್ ಎಕ್ಸಾಂಪಲ್ ಹತ್ತು ಮಾರ್ಕ್ಸ್ ಚೇಂಜಸ್ ಆದ್ರೆ ಒಂದೇ ಪೇಪರ್ ನಲ್ಲಿ ಹದಿನೈದು ಮಾರ್ಕ್ಸ್ ಗಳಷ್ಟು ಬದಲಾವಣೆ ಆದ್ರೆ ಆವಾಗ ದುಡ್ಡನ್ನ ವಾಪಸ್ ಕೊಡುವಂತ ಪ್ರಯತ್ನ ಆಗುತ್ತೆ. ಈಗ ಕೆ ಪಿ ಎಸ್ ಸಿ ಆ ತರದ್ ಏನಾದ್ರೂ ಕೊಡ್ತಾ ಇದೆಯಾ ಅಂತ ಕೇಳಿದಾಗ ಕೆ ಪಿ ಎಸ್ ಸಿ ಅದನ್ನು ಕೂಡ ಅಶ್ಯೂರ್ ಮಾಡ್ತಾ ಇಲ್ಲ. ಸೊ ಕೆ ಪಿ ಎಸ್ ಸಿಯ ಕಡೆಯಿಂದ ತಪ್ಪಾದಲ್ಲಿ ಅಭ್ಯರ್ಥಿಗಳ ದುಡ್ಡನ್ನ ವಾಪಸ್ ಕೊಡೋ ತರ ಆದ್ರೂ ಇರ್ಬೇಕು, ಅಥವಾ ಯಾವುದೇ ಈ ತರದ ದುಡ್ಡನ್ನ ತೆಗೆದುಕೊಳ್ಳದೇನೆ, ಅಬ್ಜೆಕ್ಷನ್ಗೆ ಯಾವುದೇ ರೀತಿಯ ದುಡ್ಡನ್ನ ತೆಗೆದುಕೊಳ್ಳದೇನೆ K P S C objection ಅನ್ನ ತಗೋಬೇಕು. ಸೊ ಅಬ್ಜೆಕ್ಷನ್ ಅನ್ನ ತಗೋಬೇಕು. ಅಬ್ಜೆಕ್ಷನ್ ಅನ್ನ ನಂತರ ವೆರಿಫೈ ಮಾಡಿ ಅದು ಸರಿ ಇದೆಯೋ ತಪ್ಪೋ ಅದರ ಆಧಾರದ ಮೇಲೆ ಕೆ ಪಿ ಎಸ್ ಸಿ ಏನ್ ಮಾಡ್ಬೋದು, ನಿರ್ಧಾರಗಳನ್ನ ತೆಗೆದುಕೊಳ್ಬೋದು. ಅದಲ್ಲದೆ ಸೊ ಈಗ ಅಪ್ಲಿಕೇಶನ್ ಆನ್ಲೈನ್ ಅಲ್ಲಿ ಇದೆ. ಅಪ್ಲಿಕೇಶನ್ ನೀವೇನ್ ಮಾಡ್ಬೋದು, ಆನ್ಲೈನ್ ಅಲ್ಲಿ ಹಾಕ್ಬೋದು. ಆನ್ಲೈನ್ ಅಲ್ಲಿ ಅಂತಂದಾಗ ಎಲೆಕ್ಟ್ರಾನಿಕಲಿ ನೀವು ಹಾಕಿದಾಗ ಏನಾಗುತ್ತೆ, ಈಸಿ ಆಗುತ್ತೆ. ಓ ಟಿ ಆರ್ ಇದೆ, ಹೌದಾ? ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ತೀರಾ, ಈಸಿಯಾಗಿ ಅಪ್ಲಿಕೇಶನ್ ಗಳನ್ನ ಹಾಕ್ಬೋದು. ಆದ್ರೆ ಯಾಕೆ ಈ ಒಂದು ಪರ್ಟಿಕ್ಯುಲರ್ ಆದಂತ ಅಬ್ಜೆಕ್ಷನ್ ಗಳನ್ನ ಫೈಲ್ ಮಾಡೋದನ್ನ ಇನ್ನೂ ಕೂಡ ಆಫ್ಲೈನ್ ಅಲ್ಲೇ ಇಟ್ಟಿದೀವಿ? ಆಫ್ಲೈನ್ ಮೂಲಕ ಮಾತ್ರ, ಅದು ಪೋಸ್ಟ್ ಅಲ್ಲಿ ಮಾತ್ರ ನೀವು ಕಳಿಸ್ಬೋದು ಅಂತ. ಹಾಗೆ ನಮ್ಮಲ್ಲಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನೀವೇನಾದ್ರೂ ಪೋಸ್ಟ್ ಅನ್ನು ನೋಡೋದಕ್ಕೋದ್ರೆ ಪೋಸ್ಟ್ ಯಾವ ರೀತಿ ಡಿಲೇ ಆಗತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಸೊ ಅಂತ ಸಂದರ್ಭದಲ್ಲಿ ಇದನ್ನ so intentionally K P S C ಏನಾದ್ರೂ ಟ್ರೈ ಮಾಡ್ತಿದ್ಯಾ, ನಿಜವಾಗಿಯೂ ವಿದ್ಯಾರ್ಥಿಗಳ ಪರವಾಗಿ ಯೋಚನೆ ಮಾಡ್ಕೊಂಡು ಕೆ ಪಿ ಎಸ್ ಸಿ ಇದನ್ನೆಲ್ಲ ಮಾಡ್ತಾ ಇದೆಯಾ? ಇದೆಲ್ಲದಕ್ಕೆ ನಮ್ಗೆ ಏನಾಗುತ್ತೆ, ಕ್ವಶನ್ ಮಾರ್ಕ್ ಆಗುತ್ತೆ. ಸೊ ಇದೇ ಈಗ ಸದ್ಯದಲ್ಲಿ ನೀವು ಒಂದು ಪೇಪರ್ ಅನ್ನ ಈ ತರ ಹೇಳಿದ್ರು ಕೂಡ ನಾವೇನಾದ್ರೂ ಹಿಂದಿನ ಪೇಪರ್ ಗಳನ್ನು ನೋಡೋದಕ್ಕೋದ್ರೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅಥವಾ ಎ ಸಿ ಸ್ಯಾಡ್ ಪೇಪರ್ ಆಗಿರ್ಬೋದು, ಸೊ ಅಥವಾ ಈಗಿನ ಕೆ ಎಸ್ ಪೇಪರ್ ಆಗಿರ್ಬೋದು, ಇದು ಎಲ್ಲದರಲ್ಲಿಯೂ ಕೂಡ ಇದನ್ನ ನಾವು ನೋಡಿದೀವಿ. ಕೆ ಪಿ ಎಸ್ ಸಿ ಕಡೆಯಿಂದ ಈ ತರದ ಒಂದು ಅವಾಂತರಗಳಾಗ್ತಾ ಇರೋದನ್ನ ನೋಡ್ತಾ ಇದೀವಿ. ಸೊ ಆ ಕಾರಣಕ್ಕಾಗಿ ಇದು ನಿಮ್ಗೆ ಹೈ ಟೈಮ್, ಒಂದು ಪೇಪರ್ ಅಂತ ಹೇಳಿಲ್ಲ, ಇನ್ನು ಮುಂದೆ ಯಾವುದೇ ರೀತಿಯ ಎಕ್ಸಾಮ್ಗಳು ನಮ್ಗೆ ನಡೆದ್ರು ಕೂಡ ಸೊ ಆ ಎಕ್ಸಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಈ ಪ್ರಶ್ನೆಯನ್ನ ಎತ್ತಲೇಬೇಕಾಗಿದೆ.
ಸೊ ಇದು ಶಾರ್ಟ್ ಟರ್ಮ್ ಅಲ್ಲಿ ಒಂದು ಪರ್ಟಿಕ್ಯುಲರ್ ಆದಂತ ಪೇಪರ್ಗೆ ಸಂಬಂಧಪಟ್ಟದ್ದಾದ್ರೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಕೆ ಪಿ ಎಸ್ ಸಿ ಅಲ್ಲಿ ಸುಧಾರಣೆಗಳನ್ನ ತರುವ ನಿಟ್ಟಿನಲ್ಲಿ ಆಗ್ಬೇಕು. ಅದಲ್ಲದೆ ಇವರದೇ ರೂಲ್ಸ್ ಹೇಳುತ್ತೆ, K P S C rules, K S ಪರೀಕ್ಷೆಗೆ ಸಂಬಂಧಪಟ್ಟಂತ ರೂಲ್ಸ್ ಏನ್ ಹೇಳುತ್ತೆ, ಪ್ರತಿ ಒಂದು ವರ್ಷಕ್ಕೆ ಸೊ ಇವರ ಒಂದು ಈ ಒಂದು ಶೆಡ್ಯೂಲ್ ಒನ್ ಅಲ್ಲಿ ಮೆನ್ಷನ್ ಆಗಿರೋದು. ಸೊ ಅಂದ್ರೆ ಅದು ಏನಾಗಿರ್ಬೋದು, ಕೆ ಎಸ್ ಗೆ ಸಂಬಂಧಪಟ್ಟಂತ ಅಥವಾ ಬೇರೆ ಬೇರೆ ಹುದ್ದೆಗಳಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ವರ್ಷ ಇಲ್ಲಿ ರಿಕ್ರೂಟ್ಮೆಂಟ್ ಆಗ್ಬೇಕು ಅಂತ ಹೇಳಿದೆ. ಆದ್ರೆ ಸೊ ಈ ಒಂದು ರೂಲ್ಸ್ ಅನ್ನ ಅವರೇ ಗಾಳಿಗೆ ತೂರ್ಬಿಟ್ಟಿದ್ದಾರೆ. ವಿದ್ಯಾರ್ಥಿಗಳಿಗೆ ಹೇಳ್ಬೇಕಾದ್ರೆ ಬಹಳಷ್ಟು ರೂಲ್ಸ್ ಗಳನ್ನ ಹೇಳ್ತಾರೆ. ಆದ್ರೆ ಕೆ ಪಿ ಎಸ್ ಸಿ ಇರುವಂತ ಕೆ ಪಿ ಎಸ್ ಸಿ ಗೆ ಇರುವಂತ ರೂಲ್ಸ್ ಅನ್ನ ನೀವು ನೋಡೋದಕ್ಕೆ ಹೋದ್ರೆ ಕೆ ಎಸ್ ರೂಲ್ಸ್ ಅಲ್ಲಿ ಅದರ ಒಳಗಡೆ ಮೊದಲನೇ ಪ್ಯಾರಾದಲ್ಲಿ, ಅಗೇನ್ ಮೊದಲನೇ ಪ್ಯಾರಾ ಅಂತಂದ್ರೆ ನಿಮ್ಗೆ ಸೊ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಮೊದಲನೇ ಪ್ಯಾರಾದಲ್ಲಿ ಇದಿದೆ, ಶೆಡ್ಯೂಲ್ ಒಂದರಲ್ಲಿ ಇರುವಂತಹ ಹುದ್ದೆಗಳಿಗೆ ಪ್ರತಿ ವರ್ಷ ರಿಕ್ರೂಟ್ಮೆಂಟ್ ನಡಿಬೇಕು ಅಂತ ಹೇಳಿ. ಆದ್ರೆ ಇವ್ರು ನಡೆಸಿರೋದು ಯಾವ್ದು? ಎಲ್ಲ ಪಂಚವಾರ್ಷಿಕ ಯೋಜನೆಗಳು, ಯಾವ್ದು ವಾರ್ಷಿಕ ಯೋಜನೆಗಳಿಲ್ಲ. ಸೊ ಎರಡ್ ಸಾವಿರದ ಹದಿನೇಳು ಪರೀಕ್ಷೆ ಏನ್ ನಡೆದಿತ್ತು, ಅದಕ್ಕೆ ಕರೆದಿದ್ದು ಯಾವಾಗ? ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಕರೆದಿರೋದು. ಹದಿನಾಲ್ಕು ಹದಿನೈದರ ನೋಟಿಫಿಕೇಶನ್ ಎರಡ್ ಸಾವಿರದ ಹದಿನೇಳು ಆಗಸ್ಟ್ ಅಲ್ಲಿ ಏನಾಗಿದೆ, ಪ್ರಿಲಿಮ್ಸ್ ಎಕ್ಸಾಮ್ ನಡೆದಿದೆ. ಪ್ರಿಲಿಮ್ಸ್ ಎಕ್ಸಾಮ್ ಮುಗಿದು ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಇವ್ರು ಏನ್ ಮಾಡಿದ್ದಾರೆ, ಮೇನ್ಸ್ ಅನ್ನ ಕಂಡಕ್ಟ್ ಮಾಡಿದ್ದಾರೆ. ಸೊ ನಂತರ ಇದರ ರಿಸಲ್ಟ್ ಬಂದಿರೋದು ಯಾವಾಗ ಕೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತು, ಹದಿನಾಲ್ಕು ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ಸೊ ಅವಾಗ ಏನಾಯ್ತು ನಿಮ್ಗೆ, ಸೊ ಆಲ್ಮೋಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿದೆ, ಸಾರಿ ಎರಡ್ ಸಾವಿರದ ಹತ್ತೊಂಬತ್ತು ಅಂತಂದ್ರೆ ಐದು ವರ್ಷದ ಒಂದು ಪಂಚವಾರ್ಷಿಕ ಇದಾಯ್ತು. ಇನ್ನು ಎರಡ್ ಸಾವಿರದ ಹದಿನೇಳು ಹದಿನೆಂಟರ ನೋಟಿಫಿಕೇಶನ್, ಇದಕ್ಕೆ ಪ್ರಿಲಿಮ್ಸ್ ಅನ್ನ ಕಂಡಕ್ಟ್ ಮಾಡಿರೋದು ಯಾವಾಗ? ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಸೊ ಮೇನ್ಸ್ ಕಂಡಕ್ಟ್ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಇವರಿಗೆ ನಂತರದಲ್ಲಿ ಇಂಟರ್ವ್ಯೂ ತಗೊಂಡಿರೋದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಸೊ ಇವು ನೀವು ನೋಡೋದಕ್ಕೋದ್ರೆ ಇದು ಕೂಡ ನಿಮ್ಗೆ ಏನಾಗಿದೆ, ಐದು ವರ್ಷದ ಅವಧಿಯ ಒಂದು ಪಂಚವಾರ್ಷಿಕ ಯೋಜನೆ ಆಗಿದೆ. ಇನ್ನು ಕೆಲವೊಂದನ್ನ ನೀವೇನಾದ್ರೂ ಮತ್ತು ಜಾಸ್ತಿ ಇದನ್ನ ನೀವು ನೋಡೋದಕ್ಕೋದ್ರೆ ಒಂದು ಎರಡ್ ಸಾವಿರದ ಹನ್ನೊಂದರ ಬ್ಯಾಚ್ ಅನ್ನು ನೋಡ್ತೀರಾ, ಇನ್ನೊಂದು ಹತ್ತೊಂಬತ್ ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರ ಬ್ಯಾಚ್ ಅನ್ನು ನೋಡ್ತೀರಾ. ಸೊ ಇವು ಎರಡೂ ಕೂಡ ನಿಮ್ಗೆ ಏನಾಗಿದೆ, ಕೋರ್ಟ್ ಅಲ್ಲಿ ಕೆ ಪಿ ಎಸ್ ಸಿಗೆ ಇದು ಎರಡು ಕೇಸ್ ನಲ್ಲಿ ಕೋರ್ಟ್ ಅಲ್ಲಿ ಕೆ ಪಿ ಎಸ್ ಸಿ ಏನ್ ಮಾಡಿದ್ದಾರೆ, ಸೊ ಅದು ಚೀಮಾರಿ ಹಾಕಿ ಕಳಿಸಿದ್ದಾರೆ. ಸೊ ಆದ್ರೂ ಕೂಡ ಕೆ ಪಿ ಎಸ್ ಸಿ ಈ ತರ ತನ್ನ ಒಂದು ಸುಧಾರಣೆಯನ್ನ ಮಾಡ್ಕೊಳ್ಳಲ್ಲ ಅಂತಂದ್ರೆ, ಸೊ ಅಥವಾ ವಿದ್ಯಾರ್ಥಿಗಳ ಪರವಾದಂತ ಸುಧಾರಣೆಯನ್ನ ಮಾಡ್ಕೊಳ್ಳಲ್ಲ ಅಂತಂದ್ರೆ ಅದಕ್ಕೆ ಪ್ರಶ್ನೆ ಮಾಡುವಂತ ಅವಶ್ಯಕತೆ ಇದ್ದೇ ಇದೆ. ಸೊ ಅದಕ್ಕಾಗಿ ಕ್ಲಿಯರ್ ಕ್ಲಾರಿಟಿ ಇರ್ಲಿ ಈ ಒಂದು ವಿಷಯದಲ್ಲಿ. ಏನಿದು ಗ್ರೇಸ್ ಮಾರ್ಕ್ಸ್ ಅಂದಾಗ, ರೀ ಎಕ್ಸಾಮ್ ಅಂದಾಗ ಏನು, ಏನನ್ನ ನೀವು ಕೇಳ್ತಾ ಇದ್ದೀರಾ, ಯಾವ ರೀತಿಯಲ್ಲಿ ನಿಮ್ಗೆ ಅನ್ಯಾಯ ಆಗ್ತಿದೆ, ಇದೆಲ್ಲದರ ಬಗ್ಗೆ ನಿಮ್ಗೆ ಮಾಹಿತಿ ಇರ್ಲಿ. ಉಳಿದವರು ಮಾಡ್ತಾರೆ, ನಾನು ಹೋಗೋದು ಬೇಡ ಅಂತೇಳಿ ನೀವು ಥಿಂಕ್ ಮಾಡೋದು ಅವಶ್ಯಕತೆ ಇಲ್ಲ. ಸೊ ಯಾಕಂದ್ರೆ ಸೊ ಯಾವಾಗ ಈ ತರದನ್ನ ಹೇಳ್ತಾ ಈ ತರ ಹೇಳ್ತಾರೆ ನೋಡಿ, ಬೇರೆ ಯಾರಿಗೋ ಅನ್ಯಾಯ ಆಗ್ತಿದೆ ಅಂತ ಹೇಳ್ಕೊಂಡು ನಾನು ಸುಮ್ಮನೆ ಇದ್ರೆ ನನಗೆ ಅನ್ಯಾಯ ಆಗುವಂತ ಸಂದರ್ಭದಲ್ಲಿ ಕೇಳೋದಕ್ಕೆ ಯಾರು ಇರಲ್ಲ ಅಂತ. ಸೊ ಅರ್ಥ ಆಗ್ತಿದೆ? ಬೇರೆಯವರಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ ನಾನು ಸುಮ್ಮನೆ ಇದ್ದಂತ ಸಂದರ್ಭದಲ್ಲಿ ನನಗೆ ಅನ್ಯಾಯವಾದಂತಹ ಸಂದರ್ಭದಲ್ಲಿ ಕೇಳೋದಕ್ಕೆ, ಪ್ರಶ್ನಿಸೋದಕ್ಕೆ ನನ್ನ ಜೊತೆಯಲ್ಲಿ ಯಾರು ಇರಲ್ಲ. ಅದಕ್ಕಾಗಿ ಬೇರೆಯವರಿಗೆ ಆದಂತ ಅನ್ಯಾಯವನ್ನು ಕೂಡ ಪ್ರಶ್ನೆ ಮಾಡುವಂತ ಒಂದು ಸುಗುಣ, ಅದು ಕೂಡ ಸದ್ಗುಣ ನಿಮ್ಮಲ್ಲಿ ಇರ್ಲಿ ಅಂತ ಹೇಳ್ತೇನೆ. So thank you, thank you for joining. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರೂ ಕೂಡ ಆರಾಮಾಗಿರಿ. Take care, bye and see you.